ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಮಠಮನೆಯ ಬೀರೇ ದೇವರು, ಅಜ್ಜಯ್ಯ ಸಂಪನ್ನಿ ದೇವರು, ಆನೆ ಲಿಂಗೇಶ್ವರ ದೇವರು, ಮುಗಳೂರು ಬೀರೇ ದೇವರು, ವೀರಭದ್ರಸ್ವಾಮಿ ದೇವರು, ಅಗದೂರು ತೊರೆಸಪ್ಪಲ ಬೀರೇ ದೇವರು, ಹೊಸರಾಯಪ್ಪ ಸ್ವಾಮಿ, ತೆವಕನಹಳ್ಳಿ ಸಿದ್ದೇಶ್ವರ ಬೀರೇ ದೇವರುಗಳ ಏಳು ಕೂಟದ ಬಸವನ ದೇವರು ಶಿವೈಕ್ಯವಾಗಿದ್ದು ಇಂದು ಹೆನ್ನಗರ ಗ್ರಾಮ ಪಂಚಾಯಿತಿ ಹಿನ್ನಕ್ಕಿ ಗ್ರಾಮದಲ್ಲಿ ಏಳು ಕೂಟಗಳ ಗೌಡ್ರು, ಯಜಮಾನರು, ಪೂಜಾರರು, ಕೋಲುಕಾರರು, ದಿವಟ್ಟಿಗೆಗಾರರು, ಕಾಯಿ ಪವಾಡದವರು, ಬಸವನ ದೇವರ ಪೋಷಣೆಕಾರರು ಮತ್ತು ಹಿನ್ನಕ್ಕಿ ಗ್ರಾಮಸ್ಥರೆಲ್ಲರೂ ಒಟ್ಟಾಗಿ ಸೇರಿ ಬಸವನ ದೇವರಿಗೆ ಅಂತ್ಯಕ್ರಿಯೆಯ ಪೂಜಾ ಕಾರ್ಯ ಕೈಂಕರ್ಯಗಳು ಶಾಸ್ತ್ರೋತ್ತವಾಗಿ ನಡೆಸಿಕೊಟ್ಟರು.
ಒಂದು ಆರು ಗಂಟೆ ಯಾರು ಮಾಡಿಲ್ಲ. ಆರು ಗಂಟೆ ಆಗ್ಬೋದು ಗುರು.
ನಾನು ಬಾಳೆಹಣ್ಣು ಕುಡಿದು ಅಂತ ತೆರಲ್ಲ.
ಇಲ್ಲ
ಬಿಟ್ಟು ಮೂರು.
ಫೋಟೋ.
ನತ್ತಿಗೆ ನತ್ತಿಗೆ ನಗರ ಪೆಡಿಗೆ ನತ್ತಿಗೆ ನಗರ ಪೆಡಿಗೆ ಅರಕದ್ದು ಕೊಟ್ಟರು ಕೊಳ್ಳಿರಯ್ಯ ಕದ್ದುಕೊಂಡಾರೋ ನಾವ್ಯಾಕ ಕೋಟೆವೋ, ನಾವ್ಯಾಕ ಕೋಟೆವೋ, ಅವರ ಲೆಕ್ಕೆ ಚೆಂಡಾಡೆ ಗೆಲ್ಲರಯ್ಯ. ಬಂದವರೇ ಪಾಲಿಕೆಯಲ್ಲೇ ನನ್ನ ಬಸವ ನಿಂತವರೇ ಗದ್ದಿಗೆ ಮೇಲೆ. ನಮ್ಮ ಬಸವನಿಗೆ, ನಮ್ಮ ಬಸವನಿಗೆ ಕತ್ತಿಗೆ ಗೆಜ್ಜೆ ಗಂಟೆ, ಕತ್ತಿಗೆ ಗೆಜ್ಜೆ ಗಂಟೆ, ಅವರ ಕದ್ದುಕೊಂಡಾರೋ ಕೊಳ್ಳಿರಯ್ಯ. ಕದ್ದುಕೊಂಡಾರೋ ನಾವ್ಯಾಕ ಕೋಟೆವೋ, ನಾವ್ಯಾಕ ಕೋಟೆವೋ, ಅವರ ಲೆಗ್ಗೆ ಚೆಂಡಾಡೆ ಗೆಲ್ಲರಯ್ಯ. ಬಂದವರೇ ಪಾಲಿಕೆಯಲ್ಲೇ ಮನೆ ಸ್ವಾಮಿ ನಿಂತವ್ರೆ ಗದ್ದಿಗೆ ಮೇಲೆ. ನಮ್ಮ ಬಸವನಿಗೆ ಬೆನ್ನಿಗೆ ಬೆಳ್ಳಿ ಕಸ, ಬೆನ್ನಿಗೆ ಬೆಳ್ಳಿ ಕಸ, ಕದ್ದುಕೊಂಡಾರೋ ಕೊಳ್ಳಿರಯ್ಯ. ಕದ್ದುಕೊಂಡಾರೋ ನಾವ್ಯಾಕ ಕೋಟೆವೋ, ನಾವ್ಯಾಕ ಕೋಟೆವೋ, ಅವರ ಲೆಗ್ಗೆ ಚೆಂಡಾಡೆ ಗೆಲ್ಲರಯ್ಯ. ಬಂದವರೇ ಪಾಲಿಕೆಯಲ್ಲೇ ನನ್ನ ಬಸವ ನಿಂತವರೇ ಗದ್ದಿಗೆ ಮೇಲೆ. ರಾಯರಿಗೆ ರಾಜು ಬೀದೆ, ನಮ್ಮ ಬಸವನಿಗೆ ನೀ ಬರುವ ತೇರ ಬೀದೆ. ಜರೇ ಒದ್ದ ಮೆರೆದ ಮೇಕಿದ ಬಣ್ಣ ನಮ್ಮಿರ್ಮಕ್ಕಳದ ಮೆರುದರೈ. ಇರ್ಮಕ್ಕಳದ ಮೆರೆದ ಮೇಕಿದ ಬಣ್ಣ ನಮ್ ಬಸವನೇ ಒದ್ದ ಮೆರುದನೋಯ್. ಬಸವನೇ ಒದ್ದ ಮೆರೆದ ಮೇಕಿದ ಬಣ್ಣ ನಮೀರಮಾನದ ಮೆರುದಳ. ರಯರಿಗೆ ರಜ ಬೀದೆ, ನನ್ನ ಬಸವ ನೀ ಬರುವ ತೆರ ಬೀದೆ. ತಾದೆಂತ ಬೆದರಿದ ಬೆಂಗಳೂರ ಇದಂಡಲ್ಲ ಸ್ವಾಮಿ ದಳವಾಯೇ, ದ್ರಂಡಲ್ಲ ಸ್ವಾಮಿ ದಳವಾಯ ಜೈನೋರ ಅವರು ಮಧುರಂಗ ಕೋಗೆ ಬರುತ್ತಾರೆ. ಮಧುರಂಗದ ಬಾಳೆ ಮೊದಲೆಲ್ಲ ಸಂಪನ್ನ ನಿಲ್ಲಸಪ್ಪ ನೀಲೆ ಕುದುರೆಯ. ಕುದುರೆಗೆ ಪರಪೀಕೆ ಚದರ ಬೀದಿಗೆ ಬಿಟ್ಟು ಅವರ ಚೆಲ್ಲಿದೊರೆ ಸಿರಿಗಂಧ. ಅಜಯ ಸಂಪನ್ನ ಲಿಂಗಯ್ಯ ಮೂವರ ಅವರ ಚೋಡದಂತ ದೊರೆಗಳ.
ಅವರ ಚೂಡದಂತ ದೊರೆಗಳು ಸಂಪನ್ನ ಅವರ ದಂಡು ಬೆಂಗಳೂರೆಲ್ಲ ಒಳಿಯಡೆ. ನೀರೆಲ್ಲ ಅಥವಾ ಬೇರೆಲ್ಲದ ಮರವೋಟೆ, ನೀರೆಲ್ಲ ಅಥವಾ ಬೇರೆಲ್ಲದ ಮರವೋಟೆ, ಇದ್ದಾರೆಲ್ಲ ಅದು ಸರವೇರೆ, ದಾರೆಲ್ಲ ಅದು ಸರವೇರೆ ಲಿಂಗಯ್ಯ, ನಿಂದ್ರಾಳಿ ಮಾಡದಿಗೆ ತಡವೇನೋ, ರಾಳಿ ಮಾಡದಿಗೆ ತಡವೇನೋ ರಾಮಯ್ಯ, ನಿಲ್ಲಸಪ್ಪ ನೀಲೆ ಕುದುರೆಯ ರಾಯರಿಗೆ ರಜ ಬೀದೆ ಮನೆ ಸ್ವಾಮಿ ನೀ ಬರುವ ತೇರ.
ಇಲ್ಲಿ ಬಾರೋ.
ಏನಾಗಿತ್ತು, ಎಲ್ಲಿಂದ ಬಂತು ಅಂತ?
ಇದು ದೇವ್ರ ಎತ್ತು ಅಂತ ಜಿನ್ನಾಗರದವ್ರು ಬಿಟ್ಟಿರೋದು, ದೇವ್ರ ಎತ್ಕ ಅಂತ. ಇದು ನಮ್ಮ ಬೀರೇಶ್ವರ ಸ್ವಾಮಿ ಸಂಪ್ರದಾಯ. ದೇವ್ರೆತ್ತು ಅಂತ ನಮ್ಮ ಒಕ್ಕಲು ದೇವ್ರ ಎತ್ತುಗಳನ್ನ ಬಿಡ್ತಾ ಇರ್ತಾರೆ. ಅದನ್ನು ನಾವು ಈ ದೇವ್ರ ಎತ್ತಕ್ಕೆ ದೀಕ್ಷೆ ಕೊಟ್ಟು ಮೇಯ್ಸಾಕ ನೋಡಿ ಇವ್ರನ್ನ ಇಟ್ಕೊಂಡಿದ್ದೀವಿ. ಈ ಸಂಪತ್ತು ಅನ್ನೋ ಒಬ್ಬ, ಗೋವಿಂದ ಅನ್ನೋನೊಬ್ಬ, ಅವರಿಬ್ಬರಿಗೂ ಎರಡು ಎತ್ತುಗಳು ಕೊಟ್ಟಿದ್ದೀವಿ, ದೇವ್ರ ಎತ್ತುಗಳು. ಅವರು ಅವ್ರನ್ನ ಮೇಯಿಸಿ ಹಬ್ಬ ಹರಿದಿನಗಳು ಬಂದಾಗ ಆ ದೇವ್ರ ಹತ್ರ ಹೊಡ್ಕೊಂಡು ಬರ್ತಾರೆ. ಅಲ್ಲಿ ಆ ದೇವ್ರ ಹತ್ರ ಅವಕ್ಕೆ ಅಲೆ ಮೇಲೆ ತೆಂಗಿನಕಾಯಿ ಪವಾಡ ನಡೀತದೆ. ನಾವು ಇದನ್ನು ಈ ಶಿವ ಸಂಪ್ರದಾಯವಾಗಿ ಆಚರಣೆ ಮಾಡೋದು. ನೋಡವು ಹಿಂಗೆ ಪ್ರಾಣ ಬಿಟ್ಟಾಗ ನಾವು ಈ ಶಿವ ಸಂಪ್ರದಾಯದ ಪ್ರಕಾರ ಅಭಿಷೇಕ ಮಾಡಿ ಎಲ್ಲರೂ ಅದಕ್ಕೆ ಈ ಹೂವು, ಈ ಅರ್ಚನೆ ಎಲ್ಲ ಮಾಡಿ ತಗೊಂಡೋಗಿ ಅಲ್ಲಿ ಗುಣಿ ಒಳಗೆ ಮ ಅಭಿಷೇಕ ಮಾಡಿ ಅಲ್ಲಿ ಮುಚ್ತೀವಿ. ಮುಚ್ಚಿದ್ದಾದಮೇಲೆ ಗದ್ದಿಗೆ ಕಟ್ತೀವಿ. ಗದ್ದಿಗೆ ಕಟ್ಟಿ ಆಮೇಲೆ ಆ ಗದ್ದಿಗೆನ ಪೂಜೆ ಮಾಡ್ತಾ ಇರ್ತೀವಿ ವರ್ಷೊಂಬತ್ತು ಕಾಲ. ಇಷ್ಟು ನಮ್ಮ ಈ ದೇವ್ರ ಸಂಪ್ರದಾಯ.
ಏನು ಈ ದಿನ ಬೊಮ್ಮಸಂದ್ರ ಮಠಮನೆಯ ಏಳು ಕೂಟಗಳ ದೇವರುಗಳ ಬಸವನ ಎತ್ತು ಇವತ್ತು ಲಿಂಗೈಕ್ಯ ಆಗಿದೆ. ಈ ಒಂದು ಬಸವನ ಎತ್ತು ನಮ್ಮ ಬೆಂಗಳೂರು ನಗರ ಜಿಲ್ಲಾದ್ಯಂತ ಎಲ್ಲೇ ಒಂದು ಜಾತ್ರೆ ಸಮಾರಂಭಗಳಾಗಲಿ, ಮನೆಗಳಿಗೆ ಕರೆಸ್ಕೊಳ್ಳುವಂತಹ ದೇವರುಗಳನ್ನು ಸಂದರ್ಭಗಳಾಗಲಿ, ಆ ದೇವರುಗಳ ಜೊತೆಯಲ್ಲಿ ಈ ಒಂದು ಏಳು ಕೂಟಗಳಿಗೆ ಸಂಬಂಧಪಟ್ಟಂತಹ ಎರಡು ಎತ್ತುಗಳಿರ್ತವೆ. ಆ ಎತ್ತುಗಳ ಪೋಷಕಣೆಗಾರರು ಒಬ್ಬರು ಗೋವಿಂದ ಅಂತ ಅಂದ್ಬಿಟ್ಟು, ಇನ್ನೊಬ್ಬರು ಈ ಒಂದು ಲಿಂಗೈಕ್ಯ ಆಗಿರ್ತಕ್ಕಂತಹ ಪೋಷಕಣೆಗಾರರಾದಂಥ ಸಂಪತ್ರವರು ಇನ್ನಕ್ಕಿ, ಇವರು ಪೋಷಕಣೆ ಮಾಡ್ಕೊಂಡು ಹೋಗ್ತಾರೆ. ಈ ಒಂದು ಏಳು ಕೂಟಗಳಿಗೆ ಬೊಮ್ಮಸಂದ್ರ ಮಠಮನೆಯ ಮುಖ್ಯ ಗೌಡರಾದಂಥ ರಾಮಣ್ಣನವರು ಹಾಗೂ ಉಳಿದಂಥ ಅಜ್ಜಯ್ ಸಂಪನ್ನಿ ದೇವರ ಒಕ್ಕಲ ಗೌಡರುಗಳು, ಯಜಮಾನರುಗಳು ಹಾಗೂ ಮುಗಳೂರು ವೀರಭದ್ರ ಸ್ವಾಮಿ ದೇವರ ಗೌಡರುಗಳು, ಯಜಮಾನರುಗಳು, ಆ ಒಕ್ಕಲಿನ ಸಂಬಂಧಪಟ್ಟಂಥರು, ಅಗ್ದೂರ್ ದೇವರ ಯಜಮಾನರು, ಗೌಡರುಗಳು, ಈ ಥರ ಒಂದು ಎಲ್ಲ ಹೊಸರಾಯ ಸ್ವಾಮಿ ದೇವರುಗಳ ಯಜಮಾ ಯಜಮಾನರುಗಳು, ಗೌಡರುಗಳು ಮತ್ತು ಸಿದ್ದೇ ದೇವರ ಯಜಮಾನರು, ಗೌಡರುಗಳು ಎಲ್ಲರೂ ಸಹ ಇದಕ್ಕೆ ಒಂದು ಈ ಒಂದು ಕೂಟದಲ್ಲಿ ಇರ್ತಾರೆ. ಇವತ್ತು ಬಹಳ ನಮ್ಮೆಲ್ಲರಿಗೆ ದುಃಖವಾದಂಥದ್ದು, ಸುಮಾರು ಇಪ್ಪತ್ತ್ಮೂರು ವರ್ಷಗಳಾಗಿದೆ ಈ ಒಂದು ಬಸವನ ಎತ್ತಿಗೆ ಒಂದು ವಯಸ್ಸಾಗಿರ್ತಕ್ಕಂತಹ ಇಪ್ಪತ್ತ್ಮೂರು ವರ್ಷ. ಈ ಒಂದು ಬಸವನ ಎತ್ತನ್ನು ಈ ಸಂಪತ್ತರವರ ತಂದೆ ಇದ್ದಂತಹ ಸಂದರ್ಭದಲ್ಲಿ ಈ ಕರುವನ್ನು ತೆಗೆದುಕೊಂಡು ಬಂದು ನಮ್ಮ ಗೌಡರುಗಳು ಎಲ್ಲರೂ ಸಹ ದೀಕ್ಷೆಯನ್ನು ಕೊಡಿಸಿ ಅಂದಿನಿಂದ ಇಂದಿನವರೆಗೂ ಅವರ ಕುಟುಂಬಸ್ಥರು ಪೋಷಕಣೆ ಮಾಡಿಕೊಂಡು ಹೋಗಿರ್ತಾರೆ. ಇವತ್ತು ಲಿಂಗೈಕ್ಯ ಆಗಿರೋದ್ರಿಂದ ಎಲ್ರಿಗೂ ಒಂದು ನೋವು ಉಂಟಾಗಿದೆ. ಈ ಒಂದು ಬಸವನ ಎತ್ತನ ಆಶೀರ್ವಾದ ಸದಾ ಈ ಎಲ್ಲ ಒಕ್ಕಲರ ಮೇಲೆ, ಈ ಹಿನ್ನಕ್ಕಿ ಗ್ರಾಮದ ಎಲ್ಲ ಸಮಾಜದ ಎಲ್ಲ ಮನೆತನದವ್ರ ಮೇಲೆ ಆಶೀರ್ವಾದ ಇರಲಿ ಅಂತ ಅಂದ್ಬಿಟ್ಟು ನಾನು ಆ ಬೀರೆ ದೇವರ ಬಸವನ ಎತ್ತನ ಆಶೀರ್ವಾದ ಇರಲಿ ಅಂತ ಅಂದ್ಬಿಟ್ಟು ನಾನು ಪ್ರಾರ್ಥಿಸ್ತೇನೆ.
ಇದು ಬಸವನು ನಮ್ಮ ಹಿಂದಿನಿಂದ ಬಂದಿರತಕ್ಕಂಥ ಒಂದು ಧರ್ಮಗಳು ರೀತಿಯಲ್ಲಿ ಬಂದಿರತಕ್ಕಂಥ ಇದು ಪಬ್ತಿಗಳಲ್ಲಿ ಇದ್ಕೊಂಡು ಇದು ಒಂದು ಇಪ್ಪತ್ತ್ಮೂರು ವರ್ಷ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ. ಅದರ ಹಾಗೆ ಅವಕಾಶ ತಗೊಂಡು ಇದನ್ನು ಇವತ್ತಿನ ದಿವಸ ಜೀರ್ಣೋದ್ಧಾರ ಮಾಡೋದಕ್ಕೆ ನಮ್ಮ ಕುಲಸ್ಥರುಗಳೆಲ್ಲನೂ ಸೇರಿ ಇಲ್ಲಿ ಅದನ್ನು ಜೀರ್ಣೋದ್ಧಾರ ಮಾಡೋದಕ್ಕೋಸ್ಕರ ಎಲ್ಲರೂ ಇದು ಮಾಡ್ತಾಯಿದ್ದಾರೆ. ಏನಪ್ಪ, ನಮ್ಮ ಪಬ್ತಿ ನಮ್ಮ ಇದನ್ನು ಎಲ್ಲ ಇದು ಮಾಡ್ತಾಯಿದ್ದಾರೆ. ಅಷ್ಟು ನನಗೆ ಈ ವಿಷಯ ಗೊತ್ತಾಗಿರೋದು ಅಂತ ನಾನು ಎರಡು ಮಾತು ಹೇಳೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ.
ಎಷ್ಟು ವರ್ಷಗಳಿಂದ ಎಷ್ಟು ವರ್ಷ
ಬಿಡಿ ಬಿಡಿ.
ಇಪ್ಪತ್ತ್ಮೂರು ವರ್ಷದಿಂದ ನಮ್ಮ ತಂದೆಯವರು ಮೇಯಿಸ್ತಾ ಇದ್ದಾರೆ. ಅವರು ತೀರೋದಾಗಿನಿಂದ ನಾವು ಮೇಯಿಸ್ತಾ ಇರೋದು. ಇವಾಗ ಏನಾದ್ರು ಪವಾಡಗಳು ಇದ್ದರೆ ಗೌಡ ಫೋನ್ ಹಾಕ್ದಾಗ ನಾವು ಹೋಗ್ತೀವಿ.
ಯಾವ
ಏನೆಲ್ಲ ಪವಾಡಗಳಿತ್ತಣ್ಣ? ಆ, ಆ, ಸಾಕಷ್ಟು ಪೂಜೆಗಳೆಲ್ಲ ಮಾಡ್ತಾ ಇದ್ದಾರೆ, ಯಾಕೆ ಇಷ್ಟೊಂದು ಫೇಮಸ್ ಆಯ್ತು ಅಂತ?
ಇವತ್ತೇ ಅಲ್ಲ, ಅದು ಮೊದಲಿಂದ
ಹಾಂ, ಕಾಯಿ ಪವಾಡದಿಂದ ಇದು ಮಾಡ್ತಾಯಿದ್ವಿ.
ಸೆಟ್ ಮಾಡೋದು. ಇಂದು ನಮ್ಮ ಬೀರೇಶ್ವರ ದೇವರ ಬಸವ ಲಿಂಗೈಕ್ಯವಾಗಿದೆ ಹಿನ್ನಕ್ಕಿ ಗ್ರಾಮದಲ್ಲಿ. ಅದನ್ನು ನಮ್ಮ ವ- ಸಂಪತ್ ಅವರು ಅವ್ರ ತಂದೆಗೆ ನಾವು ಕೊಟ್ಟಿದ್ವಿ. ಒಕ್ಕಲುಗಳು ತೆಗೆದು ಅವರಪ್ಪ ಮೇಯಿಸ್ತಿದ್ರು. ಅವರಪ್ಪ ದೈವಾಧೀನ ಆದ ಮೇಲೆ ಸಂಪತ್ ಅವರು ಮೇಯಿಸ್ಕೊಂಬರ್ತಾ ಇದ್ದಾರೆ. ವಿಶೇಷ ಏನು ಅಂದರೆ, ನಮ್ಮ ದೇವ್ರಿಗೆ ಎಲ್ಲೇ ಹೋಗಲಿ ಎತ್ತಿನ ಮೇಲೆ ಕೂಡ ಪವಾಡ ನಡೀತಾ ಇತ್ತು, ಕಾಯಿ ಪವಾಡ.
ಬಸವನಿಗೆ ಬಸವನಿರ್ಬೇಕು.
ಮತ್ತು ಇನ್ನೊಂದು ಮುಖ್ಯವಾಗಿ ಮನೆಗಳಿಗೆ ಕರ್ಕೊಂಡೋಗಿ ಪಾದ ಕೇಳ್ತಾಯಿದ್ರು. ಅವ್ರ ಹರಕೆ ಏನಿದೆ ಅದನ್ನು ಪಾದ ಕೇಳಿ ಬಲಗಾಲು ಕೊಟ್ಟ ಮೇಲೆ ಖಂಡಿತ ಅವ್ರ ಹರಕೆ ಈಡೇ ಈಡೇರ್ತಾ ಇತ್ತು. ಎಷ್ಟೋ ಜನಕ್ಕೆ ಬೋರ್ವೆಲ್ಗಳು ಅಲ್ಲಿ ಪಾಯಿಂಟ್ ಸಿಕ್ಕಿರೋದು ನಮ್ಮ ಕಣ್ಣಲ್ಲಿ ನೋಡಿದ್ದೀವಿ ನಾವು. ಆದ್ದರಿಂದ ನಮ್ಮ ಬಸವ ಪೋಷಕ ಇವತ್ತು ಲಿಂಗೈಕ್ಯ ಆಗಿದ್ದಾರೆ. ಅದರಿಂದ ಎಲ್ಲರೂ ದುಃಖದಲ್ಲಿದ್ದಾರೆ ನಮ್ಮ ಕುಲಬಾಂಧವರು. ಆ ದೇವರ ಆಶೀರ್ವಾದ ನಮ್ಮ ಎಲ್ಲ ಕುಲಸ್ಥರಿಗೂ ಹಾಗೂ ಕುಲಬಾಂಧವರಿಗೂ ಹಿನ್ನಕ್ಕಿ ಗ್ರಾಮಸ್ಥರಿಗೂ ಭಗವಂತ ನೀಡಲಿ ಅಂತ.
ಬ್ರಿಟಿಷ್ನವ್ರ ಕಾಲದಿಂದ, ಆದಿ ಕಾಲದಿಂದ, ನಮ್ಮ ಬ್ರಿಟಿಷ್ನವ್ರ ಕಾಲದಲ್ಲಿ ಪವಾಡ ಗೆದ್ದಂಥ ಪುರುಷೋತ್ತಮರು ನಮ್ಮ ಬೀರಪ್ಪನವರು. ಒಣಗಿದ ಮರ ಸಿಗರ್ಸಿ, ಸೊತ್ತು ಕುದುರೆ ಎಬ್ಬರಿಸಿ, ಒಣಗಿದ ಮರ ಸಿಗರ್ಸಿ ಸೋತು ಪವಾಡ ಗೆಲ್ಲಿಸ್ದಂಥವರು ಪುಣ್ಯಾತ್ಮರು ನಮ್ಮ ಬೀರಪ್ಪನವರು. ಈ ಸಖತ್ತಾಗಿ ಈ ಆದಿ ಕಾಲದಿಂದ ಅವ್ರ ಪವಾಡಗಳು ಸಖತ್ತಾಗೈತೆ. ಅದು ಹಾಡಾಗಿ ಬರುತ್ತೆ, ನಮ್ಮ ಕ ಮಾತಿನಲ್ಲಿ ಹೇಳಕ್ಕೆ ಬರಲ್ಲ ನಾವು.
ಹಾಡು ಹೇಳು.
ಹಾಂ.
ಹೇಳ್ಬಿಡು, ಅದೇ ಹಾಡೆ, ಅದೇ ಹಾಡು ಹೇಳು.
ದಂಡು ಬತ್ತದೆಂತ ಬೆದರಿತು ಬೆಂಗಳೂರು, ದಂಡು ಬತ್ತದೆಂತ ಬೆದರಿತು ಬೆಂಗಳೂರು, ಈ ದಂಡಲ್ಲ ಸೋಮೆ ದಳವಾಯೆ, ದಂಡಲ್ಲ ಸೋಮೆ ದಳವಾಯ ಜೈನೋರ, ಅವರು ಮಧುರಂಗ ಕೋಗೆ ಬರುತ್ತಾರೆ, ಮಧುರಂಗದ ಬಾಳೆ ಮೊದಲಿಲ್ಲ ಸಂಪನ್ನ, ನಿಲುಸಪ್ಪ ನೀಲಿ ಕುದುರೆಯ, ನೀರಿಲ್ಲ ತಾವ ಬೇರೆಲ್ಲದ ಮರವೋಟೆ, ನೀರಿಲ್ಲ ತಾವ ಬೇರೆಲ್ಲದ ಮರವೋಟೆ, ಇದ್ದಾರೆಲ್ಲ ದುವ್ವ ಸರವೇರೆ, ದಾರಿಲ್ಲ ದುವ್ವ ಸರವೇರೆ ಲಿಂಗಯ್ಯ, ನಿನ್ನ ದ್ರಾಳಿ ಮಾಡೋದಿಗೆ ತಡವೇನು, ಅಜಯ ಸಂಪನ್ನ ಲಿಂಗಯ್ಯ ಮೂವರು, ಅವರ ಅಚ್ಚು ಒಡೆದಂತ ದೊರಿಗಾಳು, ಅಚ್ಚು ಒಡೆದಂತ ದೊರಿಗಾಳು ಸಂಪನ್ನ, ಅವರ ದಂಡು ಬೆಂಗಳೂರೆಲ್ಲ ಒಳಿಯಾಡೆ, ಅಗ್ದೋರೈನಿಗೆ ಮುದ್ದಿನ ಮಕ್ಕಳೀರ, ಅಗ್ದೋರೈನಿಗೆ ಮುದ್ದಿನ ಮಕ್ಕಳೀರ, ಅವರೆದ್ರಮ್ಮ ಹಲಗೆ ರವುಸಕ್ಕೆ, ಅವರೆದ್ರಮ್ಮ ಹಲಗೆ ರವಸದ ಬೇಲದ ಮೋಳ್ಳ, ಅವರ ನುಗ್ಗಿ ನುಲಿ ಎಂಬ ತುಳುದಾರೋ, ನುಗ್ಗಿ ನುಲಿ ಎಂಬ ತುಳುದಾರಗದರು ಮಾನ್ನ, ಅವನು ಪಾತಾಳಿ ಕಾಕೆ ತುಳುದಾನು, ಪಾತಾಳಿ ಕಾಕೆ ತುಳುದ ನಗದರು ಮಾನ್ನ, ಅವನು ಒಳಿಯ ಹಾಡೇ ಬರುತ್ತಾನೆ, ಒಳಿಯ ಹಾಡೇ ಬರುತ್ತಾನಗದರು ಮಾನ್ನ, ಅವನು ಉಯ್ಯಾಲೆ ತೂಗೆ ಬರುತ್ತಾನೆ, ಉಯ್ಯಾಲೆ ತೂಗೆ ಬರುತ್ತಾನಗದರು ಮಾನ್ನ, ಕೊಂಡ ಅಂದರೆ ಕುಣದ, ಮುಂಗಂಡ ಅಂದರೆ ಮುಂದೆ ಬಂದ, ಅವನು ಕೊಂಡದೆಲ್ಲೇ ಕುಣುದಾನು, ಕೊಂಡದೆಲ್ಲೇ ಕುಣದ ನಗದುರು ಮಾನ್ನ, ಅವನು ಬು ಬಿಣ್ಣ ನಗದುರು ಮನ್ನ ಬಿಡದಿ ನೋಡಲು ಬಂದ, ಅವ್ರ ಹೆಣ್ಣು ಮಕ್ಕಳ ರೋತೆ ಬರುಲೆಂದ, ರಾಯರಿಗೆ ರಜ ಬೀದೆ, ಮನೆ ಸೋಮೆ ನೀ ಬರುವ ತೆರಬೀದೆ, ಅಡಬಿದ್ದೋ ತಂದೆ ಹಾರೋ ತೆಂಗಿನಕಾಯೆ, ನಾವ್ಯಾರ್ಯಾರಿಗಂತ ಸಲುವಾಲೆ, ಯಾರ್ಯಾರಿಗಂತ ಸಲುವಾಲೆ ಸಂಪನ್ನ, ನಿನ್ನ ಬೆರಣೆಷ್ಟು ಹದೇ ಬಳುಗಾವೋ, ಎಬ್ಬ ವೆದಿಕಟ್ಟೆ ನಗರವೇ ಬೆನಕಟ್ಟೆ, ಆಚ ಮಂಡ್ಲವೇ ಶಿವಡೋಡೆ, ಆಚ ಮಂಡ್ಲವೇ ಶಿವಡೋಡೆ ಸಂಪನ್ನ, ಅವರ ಕಲ್ಯಾಣ ಪಟ್ನಕ್ಕೆ ಹೊರಟಾರೋ, ಸೊತ್ತು ಕುದುರೆ ಎಬರಸಿದ್ದ, ಒಣಗಿದ ಮಾರ ಸಿಗರಸಿದ್ದ, ಅವನು ಸೋತು ಪವಾಡ ಗೆಲಸಿದ್ದ, ಸೋತು ಪವಾಡ ಗೆಲಸಿ ದಗದುರು ಮನ್ನ ಅವನ ಸೋಲೋರೋ ನಡೋ ಸಬಿಗೋನೋ. ಕುಂತು ಕುನುಗಲು ಗೆದ್ದ ನಿಂತು ಮಾಗಡಿಗೆದ್ದ ಅವನ ಸೋಲೋರೋ ನಾಡೋ ಸಬಿಗೋನೋ. ಸೋಲೋರೋ ನಾಡೋ ಸಬಿಗ ನಗದುರು ಮನ್ನ ನೀವು ಸೋಲೋ ಸೋಬೇಡ ಗೆಲುಸಯ್ಯ. ಮಂದೆ ಮಾರಿದಣ ಎಂದಿದ್ರು ನಿಮ್ಮದೇ ಕಂದಯ್ಯ ನೆಂಬ ಬಲಭದ್ರ, ಕಂದಯ್ಯ ನೆಂಬ ಬಲಭದ್ರ ಕೊಟ್ಟಾರೆ ಈ ಬಂಡೆ ಲೊಂಬಳೆ ಒಡುದೇವೋ. ಗುರುವೇ ನಿನ ನೆನುದೆ ಉರಿಯ ಬೆಂಕಿನ ನೆನುದೆ, ಉರಿ ತಪ್ಪಿದ ಕೈಗೆ ಪದುಕಾವೋ, ಉರಿ ತಪ್ಪಿದ ಕೈಗೆ ಪದಕ ಪಾಲರಿಕಾಯೆ. ಗುರುವೇ ನಿನ ನೆನುದೆ ಮತಿಯಿಂದ ಆದಲಿ ಗುರು ಕಂಡೆ ಪಾದ ಹಿಡಿಯದು ಮರುತೆ ಅರಣ್ಯದಲ್ಲೇ ಬರಳಿದೆ. ಬಸವನು ಬರುವಾಗ ಬಲಗಡೆ ಧೂಳೆದ್ದು ಅದು ನಮ್ಮ ಬಸವ ದಣಿರೆಂದು, ಅದು ನಮ್ಮ ಬಸವ ದಣಿರೆಂದು ಸಂಪನ್ನ. ಕಳೆ ಹಿಡಿರಣ್ಣ ಕಗ್ಗಳೆ ಹಿಡಿರಣ್ಣ ಅವರು ಗರೀಚಿ ಕಾಳೆ ಹಿಡಿರಣ್ಣ, ಉಗರೀಚಿ ಕಾಳೆ ಹಿಡಿರಣ್ಣ ಲಿಂಗಯ್ಯ ನಾವು ಉಗ್ರ.
ಆಯ್ತಾ ಹೇಳಿ.
ಶಿವನಿಚ್ಚ ಭಗವಂತನ ಸರ್ವೇಶ್ವರನು ಮುಕ್ಕೊಂಡು ಮಾಡ್ಕೊಂಡು ದೇವಾನು ದೇವತೆಗಳ ಬಲದಲ್ಲಿರ್ತಕ್ಕಂಥ ಇದು ಬಸವೇಶ್ವರನು. ಅದರಲ್ಲಿ ಸರ್ವೇಶ್ವರನು ಸರ್ವಸಂಪನ್ನ ಸ್ಥಿತಿಗಳು ಅವನು ಆಸ್ಮ ಕುರು ಬಂದವರಿಗೆಲ್ಲನೂ ಬಸವನು ಅವನು ಕಾಲ ಕಾಲ ಕಾಲದಿಂದ ಮುತ್ತಾತರ ತಾತ ಮುತ್ತಾತರ ಕಾಲದಿಂದ ಅವರು ನಡೆಸ್ತಕ್ಕಂಥ ಬಂದಿರೋ ದೇವತೆಗಳವರು. ನಾವು ಅವರು ಕುರು ದೇವ್ರ ಪೂಜಾರಿಗಳು. ಸರ್ವ ಮಕ್ಕಳಿಗೂ ನಾವು ಸರ್ವ ವಿಭಾಗಿ ಅವ್ರ ಭಾಗ್ಯವಂತರಾಗಿ ನಾವು ಪೂಜೆ ನಡೆಸ್ಕೊಡ್ತಾ ಇದ್ದೀವಿ. ಎಲ್ಲ ಸರ್ವರು ಚೆನ್ನಾಗಿರಲಿ ಅಂತೇಳಿ ನಾವು ಕೋರಿ ಇದು ಹರಿಸ್ತಾ ಇರ್ತೀವಿ ಸ್ವಾಮಿ.
ಬೀರೇಶ್ ಬೀರೇ ದೇವರುಗಳ ಕುಲದೈವವಾದ ಶ್ರೀ ಬಸವಣ್ಣನವರು ಬೊಮ್ಮಸಂದ್ರ ಬೀರೇ ದೇವರುಗಳ ಮಠ ಮನೆಗೆ ಸೇರಿದ ಈ ಈ ಬಸವಣ್ಣವರು ಲಿಂಗೈಕ್ಯವಾಗಿರೋದು ನಮ್ಮ ಈ ಇಡೀ ಕುಲಕ್ಕೆ ದುಃಖ ದುಃಖದ ಸಂಗತಿಯಾಗಿದೆ. ಈ ಈ ಲಿಂಗೈಕ್ಯವಾಗಿರುವ ಬಸವಣ್ಣನನ್ನು ನಾವು ದೇವರಲ್ಲಿ ಈ ಊರಿನ ಗ್ರಾಮಸ್ಥರಿಗೆ ಹಾಗೂ ನಮ್ಮ ಬೀರೇ ದೇವರುಗಳ ಎಲ್ಲ ಕುಟುಂಬದವರಿಗೆ ಒಳ್ಳೆಯದನ್ನು ಕೊಡಲೆಂದು ಆಶಿಸ್ತೇನೆ.
ಈ ಬೊಮ್ಮಸಂದ್ರ ಏಳು ಕೂಟದ ಮನೆ ಸಂಬಂಧಪಟ್ಟಂತೆ ಸಂಪನ್ನಿ ಬೀರೇಶ್ವರ ದೇವರೆತ್ತು ಈ ದಿನ ಅನಾರೋಗ್ಯದಿಂದ ಸಾವನ್ನಪ್ಪಿದೆ.
ನಮ್ಮೂರಲ್ಲಿ ದೇವರ ಚಿಕ್ಕಣ್ಣನವರು ಫಸ್ಟು ನಮ್ಮ ತಾತವರು ಮೂಲ, ಅವರು ಆವಾಗಲಿಂದ ಸಾಕೊಂಬರ್ತಿದ್ರು. ನಂತರ ಕೆಂಪಣ್ಣನವರು, ಅದಾದ ನಂತರ ಸಂಪಣ್ಣ ಅಂತ, ಅದಾದಮೇಲೆ ನಮ್ಮಪ್ಪ ಸಂಪಂಗಪ್ಪ ಭೋಜರಪ್ಪ ಅಂತ ಅವ್ರ ಹೆಸರು. ಅವರು ಇದನ್ನು ತುಂಬ ಆಸೆ ಪಟ್ಟು ಸೇವೆ ಮಾಡಿ ಅವರು ಅನಾರೋಗ್ಯದಿಂದ ತೀರ್ಕೊಂಡಿದ್ದಾರೆ. ಇವತ್ತಿದ್ದೀರ ಅವರು ಕೂಡ ತುಂಬ ದುಃಖ ಪಡ್ತಿದ್ರು. ಅವರ ಮಕ್ಕಳಾದ ಸಂಪತ್ತು, ಸುರೇಶು, ಅವರ ಸಂಪಂಗಪ್ಪನವ್ರ ಧರ್ಮಪತಿ ಮುನಿತಾಯಮ್ಮ ಇವರೆಲ್ಲ ಭಾರಿ ಸೇವೆ ಮಾಡಿ ಈ ದಿನ ಅನಾರೋಗ್ಯದಿಂದ ಸಾವನ್ನಪ್ಪಿರೋದ್ರಿಂದ ಇಡೀ ಕುಟುಂಬ ಹಾಗೂ ಈ ಸಂಬಂಧಪಟ್ಟಂಥ ದೇವ್ರಿಗೆ ಸಂಬಂಧಪಟ್ಟಂಥ ಪ್ರತಿಯೊಬ್ಬ ಸಮುದಾಯದ ಜನ ಏನಿದ್ದಾರೆ ಭಕ್ತಾದಿಗಳು ಪ್ರತಿಯೊಬ್ಬರಿಗೂ ತುಂಬ ನೋವನ್ನು ತಂದುಕೊಟ್ಟಿರುವಂಥ ದಿನ ಇವತ್ತಾಗಿದೆ. ಆ ದೇವರು ಒಂದೊಳ್ಳೆ ದಿನ ಒಂದೊಳ್ಳೆ ಕಾರ್ಯದಲ್ಲಿ ನಮ್ಮನ್ನು ಬಿಟ್ಟು ಹೋಗ್ತಾ ಇದೆ. ಮುಂದೊಂದು ದಿನ ಬರೋವಂಥ ಇದೇ ಥರ ಬಸ್ಸುನು ನಮ್ಮ ಮನೆಗೆ ಮತ್ತೆ ಬಂದು ಆ ಅಪ್ಪನ ಸೇವೆ ಇನ್ನಷ್ಟು ನಾವು ಮಾಡುವಷ್ಟು ಶಕ್ತಿ ನಮ್ಮ ಇಡೀ ಕುಟುಂಬಕ್ಕೆ ಮತ್ತು ನಮ್ಮ ಇಡೀ ಜನಾಂಗಕ್ಕೆ ಏನು ಈ ದೇವರು ದೇವ್ರ ಥರ ಇದೆಯೋ ನಮ್ಮ ಬಸವಣ್ಣ ಎಲ್ಲರಿಗೂ ಶಕ್ತಿ ಕೊಡ್ಲಂತ ಕೇಳ್ಕೊಳ್ತೀನಿ. ಇದರ ಆಶೀರ್ವಾದದಿಂದ ಮುಂದೆ ಬರುವಂಥ ಬಸವಣ್ಣ ನಮ್ಮ ಮನೇಲಿ ಇನ್ನೂ ಎತ್ತರ ಮಟ್ಟಿಗೆ ಎಲ್ಲ ಜನಗಳ ಸೇವೆ ಮಾಡುವಷ್ಟು ಶಕ್ತಿ ಕೊಡ್ಲಂತ ಕೇಳ್ಕೊಳ್ತೀವಿ ನಾವು.